ಕದನದ ನಡುವೆ ಬಣ ಬಡಿದಾಟ ಜೋರಾಗ್ತಾ ಇದೆ. ಮತ್ತೆ ಆಕ್ಟಿವ್ ಆಗಿದೆ ಸಿದ್ದರಾಮಯ್ಯ ಆಪ್ತರ ಬಣ. ಇವರೇನು ಸುಮ್ಮನೆ ಕೂತಿಲ್ಲ, ಅವರು ಡೆಲ್ಲಿಗೆ ಹೋಗಿ ಕೂತ್ಕೊಂಡಿರ್ಬೋದು, ಇವರಿಲ್ಲೇ ಸಭೆಗಳ ಮೇಲೆ ಸಭೆ ಮಾಡ್ತಾನೆ ಇದ್ದಾರೆ. ಅದರಲ್ಲೂ ಸಿದ್ದರಾಮಯ್ಯವ್ರ ಬೆನ್ನಿಗೆ ಹಿರಿಯ ಸಚಿವರುಗಳಿದ್ದಾರೆ, ಅದು ಪ್ಲಸ್ ಪಾಯಿಂಟು. ಮತ್ತೆ ಎಲ್ಲ ಸಮುದಾಯದ ನಾಯಕರು ಅವ್ರ ಜೊತೆ ಗುರುತಿಸ್ಕೊಳ್ತಿದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ತೆರಳುವ ಮುನ್ನ ಸಿಎಂ ಜೊತೆ ಸಭೆ ಮಾಡಿದ್ದಾರೆ. ಆ ಸಭೆಯಲ್ಲಿ ಮಹತ್ವದ ವಿಚಾರಗಳು ಚರ್ಚೆ ಆಗಿದೆ. ಜಮೀರ್ ಅಹಮದ್, ಮಹದೇವಪ್ಪ, ಪರಮೇಶ್ವರ್ ಇದ್ದರು ಆ ಸಂದರ್ಭದಲ್ಲಿ. ಪ್ಲಾನ್ ಮಾಡಿದ್ದಾರೆ. ಮತ್ತೊಂದು ಕಡೆ DCM ಬಣದ ಶಾಸಕರು ದೆಹಲಿಗೆ ಹೋಗಿದ್ದಾರಲ್ವಾ, ಹಾಗಾಗಿನೇ ಇವರು ಇಲ್ಲಿ ಆಕ್ಟಿವ್ ಆಗಿದ್ದಾರೆ. ಮತ್ತೆ ದಲಿತ ದಾಳವನ್ನು ಕೂಡ ಆಲ್ರೆಡಿ ಉರುಳಿಸಿದ್ದಾರೆ. ನಿನ್ನೆ ನಾನು ಸಿಎಂ ರೇಸ್ನಲ್ಲಿದ್ದೀನಿ ಅಂತ ಪರಮೇಶ್ವರ್ ಹೇಳಿದ್ರು. ಇವತ್ತು ಕಾವೇರಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆಯನ್ನು ಮಾಡಿದ್ದಾರೆ. ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಸಿಎಂ ಆಪ್ತ ಬಣದ ನಡೆ. ಯಾಕಂದ್ರೆ ಇದೇ ಒಳ್ಳೆ ಟೈಮು ಅಂತ ಹೇಳಿ ದಲಿತ ದಾಳವನ್ನು ಕೂಡ ಪರಮೇಶ್ವರ್ ಉಳಿಸ್ಬಿಟ್ರು. ಅದಕ್ಕೆ ಮಹದೇವಪ್ಪ ಹಾಗೆ ಜಾರಕಿಹೊಳಿ ಅವರು ಕೂಡ ದನಿಗೂಡಿಸಿದ್ರು. ತಪ್ಪೇನಿದೆ ರೀ, ದಲಿತರು ಆಗಬೇಕು ಅಂತ ಭಾಳ ವರ್ಷಗಳಿಂದ ಬೇಡಿಕೆ ಇದೆ, ಅಹಿಂದ ವೋಟು ಬ್ಯಾಂಕ್ ಇದೆ ಕಾಂಗ್ರೆಸ್ಗೆ, ಹಾಗಾಗಿ ಮಾಡೋದ್ರಲ್ಲಿ ತಪ್ಪಿಲ್ವಲ್ಲ ಅಂಥೇಳಿ ಅವರು ಕೂಡ ಅದೇ ದಾಟಿಯಲ್ಲಿ ಮಾತಾಡಿದರು. ಸಿದ್ದರಾಮಯ್ಯನವ್ರಿಗೂ ಕೂಡ ಕೆಲ ವಿಚಾರಗಳನ್ನ ಮುಟ್ಟಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ತೀವ್ರಗೊಂಡಿದೆ ಬದಲಾವಣೆ ಜಟಾಪಟಿ. ಮತ್ತೆ ಹೈಕಮಾಂಡ್ನತ್ತ ಬೊಟ್ಟು ಮಾಡಿದ್ದಾರೆ cm siddaramaiah. High command ತೀರ್ಮಾನಕ್ಕೆ ನಾವು ಬದ್ಧ. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿ cm siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ಏನ್ ಹೇಳುತ್ತೋ ಹಾಗೆ ಕೇಳ್ತೀವಿ ಅಂತ. ನೋಡಿ, ಸಿಎಂ ಅವ್ರ ಹೇಳಿಕೆಗಳು ಬದಲಾಗ್ತಾ ಇದ್ದಾವೆ. ಮೊನ್ನೆ ಬಜೆಟ್ ನಾನೇ ಮಂಡಿಸ್ತೇನೆ ಇನ್ನೊಂದೆರಡು ಅಂದ್ರು, ಆಮೇಲೆ 5 ವರ್ಷ ನಾನೇ ಇರ್ತೀನಿ ಅಂದ್ರು. ಈಗ ನೋಡಿದ್ರೆ ಹೈಕಮಾಂಡ್ ತೀರ್ಮಾನವನ್ನ ಒಪ್ಪಬೇಕು, ನಾನೂ ಒಪ್ಪಬೇಕು, ಎಲ್ಲರೂ ಒಪ್ಪಬೇಕು, DK Shivakumar ಅವರು ಕೇಳಬೇಕು. ಹೈಕಮಾಂಡ್ ಮುಂದುವರಿರಿ ಅಂತ ಹೇಳಿದ್ರೆ ನಾನು ಮುಂದುವರಿತೇನೆ. ಎಲ್ಲ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದು, ನಾನು ಸಂಪುಟದ ಪುನಾರಚನೆ ಬಗ್ಗೆ ಮಾತ್ರ ಹೇಳಿದ್ದೇನೆ, ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ್ದೀನಿ ಅಂತ ಸಿಎಂ ಹೇಳಿದ್ದಾರೆ.
ಅಲ್ಟಿಮೇಟ್ಲಿ ಹೈಕಮಾಂಡು ನಾನು 4-5 ತಿಂಗಳ ಹಿಂದೆ ರೀಸಫಲ್ ಮಾಡಲಿಕ್ಕೆ ಹೋಗಿದ್ದೆ. ಅವ್ರು ಏನಂತ ಹೇಳಿದ್ರು, ಮಾಡು ಅಂತ ಹೇಳಿದರು. ಈಗ 5 ತಿಂಗಳಿಂದೆ. ಆಮೇಲೆ ನಾನು ಹೇಳಿದೆ 2.5 ವರ್ಷ ತುಂಬಲಿ, ಆಮೇಲೆ ಮಾಡೋಣ ಅಂತ ಹೇಳಿದೆ. ಗೊತ್ತಾಯ್ತಾ? ಈಗ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದರಂತ ಮಾಡ್ತಾರೆ. ಹೈಕಮಾಂಡ್ನವರು ಏನು ಹೇಳ್ತಾರೆ ಆ ಥರ ನಾವು ಕೇಳೋದು. ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡು ತೀರ್ಮಾನ ಮಾಡಿದ್ರೆ ಏನು ನನ್ನನ್ನೇ ಮುಂದುವರಿಸಿ ಅಂತ.